ಧಾರವಾಡದಲ್ಲಿ ಇಂದು 398ನೇಯ ಶಿವಾಜಿ ಜಯಂತ್ಯೋತ್ಸವ ಅಂಗವಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರಿಂದ ಶಿವಾಜಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅಭಿಮಾನಿಗಳತ್ತ ಕೈ ಬೀಸಿದ ಸಚಿವ ಸಂತೋಷ್ ಲಾಡ್ ಡಿಜೆ ಮೆರವಣಿಗೆ ಮಾಡುವ ಮೂಲಕ ಬೃಹತ್ ಸಂಖ್ಯೆಯಲ್ಲಿ ಮೆರೆದಿದ್ದರು.
ಟೈಮ್ದಲ್ಲಿ ಈ ಥರ ಜನ ಕೂಡಿದ್ದಿಲ್ಲ. ಅತಿ ವಿಜೃಂಭಣೆ ಅಂದರೆ ನಮ್ಗೆ ಹೇಳಕ್ಕೂ ಆಗಲ್ಲ, ಆ ಟೈಪ್ ಜನ ಕೂಡಿದೆ. 12-13 DJ ಬಂದಿದ್ದಾವೆ. ವರ್ಷ 4-5 ಬರ್ತಿದ್ದು. ಒಳ್ಳೆ ಅಂದರೆ ಶಿವಾಜಿ ಮಹಾರಾಜರು ಎಲ್ಲರೂ ತಲೆಯೊಳಗೆ ಹೊಕ್ಕ, ಅವ್ರ ಹೃದಯದಾಗ ಹೊಕ್ಕ ಎಲ್ಲರೂ ವಿಜೃಂಭಣೆಯನ್ನು ಮಾಡೋಣ ಅಂತ ತಾವ ತಿಳ್ಕೊಂಡು ತಿಳ್ಕೊಂಡು ಎಲ್ಲರೂ ಯುವಕರು ಬಂದಿದ್ದಾರೆ. ಈ ಮುಖಾಂತರ ಎಲ್ಲರಿಗೂ ಶಿವಾಜಿ ಜಯಂತ್ಯೋತ್ಸವದ ಅಂಗವಾಗಿ ನೆರವೇರಿದಂಥ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತೇನೆ. ನಾನು ಮನೋಹರ್ ಮೋರೆ, ಅಧ್ಯಕ್ಷರು, ಮರಾಠ ವಿದ್ಯಾಪ್ರಸಾರಕ ಮಂಡಳ.
ವಂದನೆಗಳನ್ನು ಹೇಳುತ್ತಾ, ಶಿವಾಜಿ ಮಹಾರಾಜರ 398ನೇ ಅಂಗವಾಗಿ ಈ ಎಂ.ಎನ್. ಮೌರ್ಯ ಅವರ ಅಧ್ಯಕ್ಷತೆಯಲ್ಲಿ ಬಹುತ್ ಮೆರವಣಿಗೆ ಸಂತೋಷ್ ಲಾಡ್ ಅವರು ಬಂದಿದ್ದರು, ವೈಶಾಲಿ ಮೇಡಮ್ ಅವರು ಬಂದಿದ್ದರು. ಇದು ಧಾರವಾಡದಾಗ ನಾ ಹಿಂದೆ ಈಗ ನನಗೂ ಒಂದು 70-72 ವಯಸ್ಸು ಅದಾವ. ಈ ನಮೂನಿ ಶಿವಾಜಿ ಮಹಾರಾಜರ ಜಯಂತಿ ಆಗಿದ್ದು ನೋಡಿದ್ದಿಲ್ಲ. ಈ ಸಲ ಎಂ.ಎನ್. ಮೌರ್ಯ ಅವರ ಅಧ್ಯಕ್ಷತೆ ಒಳಗೆ ಭಾರಿ ಮೆರವಣಿಗೆ ಆಗೈತಿ, ಭಾರಿ ಜನಸಂಖ್ಯೆ ಕೂಡೈತಿ ಅಂತ ಹೇಳಕ್ಕೆ ನಾನು ಎರಡು ಮಾತು ಹೇಳಿ ಮುಗಿಸ್ತೇನೆ. ಪ್ರಕಾಶ್ ಘಾಟ್ಗೆ, ನಾಮನಿರ್ದೇಶನ ಸದಸ್ಯರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ.
ಇವತ್ತಿನ ದಿವಸ ಛತ್ರಪತಿ ಶಿವಾಜಿ ಮಹಾರಾಜರ 398ನೇ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಇವತ್ತಿನ ದಿವಸ ಅತಿ ಏನು ನಾವು ವರ್ಷ ಮಾಡ್ತಿದ್ದೀವಿ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಯುವಕರು ಸೇರಿದಾರ. ಈ ಒಂದು ಏನು ಮೆರವಣಿಗೆ ಇದೆ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಅದಕ್ಕೆ ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಬೇಕಂತೇಳಿ ತಮ್ಮ ಮುಖಾಂತರ ನಾನು ಕೇಳ್ಕೊತೇನೆ. ಸುನಿಲ್ ಮೋರೆ, ಮರಾಠ ವಿದ್ಯಾಪ್ರಸಾರಕ ಮಂಡಳಿ ನಿರ್ದೇಶಕರು.
ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ 398ನೇ ಜಯಂತ್ಯೋತ್ಸವ ಅತಿ ವಿಜೃಂಭಣೆಯಿಂದ ಇವತ್ತಿನ ದಿವಸ ಧಾರವಾಡದಾಗ ಮಾಡ್ತಾ ಇದ್ದೀವಿ. ಇದನ್ನ ಮೊದಲನೇ ಸಾರಿ ರೆಕಾರ್ಡ್ ಬ್ರೇಕ್ ಅನ್ಬೋದು. ಅತಿ ಉತ್ಸಾಹದಿಂದ ಎಲ್ಲ ಯುವಕರ ಒಂದು ಶಿವಾಜಿ ಮಹಾರಾಜ ಆದರ್ಶವನ್ನು ಇಟ್ಟುಕೊಂಡು ಇವತ್ತೊಂದು ಜಯಂತಿ ಆಚರಿಸ್ತಾ ಇದ್ದಾರೆ. ಎಲ್ಲರಿಗೂ ಶುಭವಾಗಲಿ. ಆ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಆದರ್ಶವನ್ನು ಎಲ್ಲರೂ ಪಾಲಿಸಲಿ ಅಂತೇಳಿ ಈ ಮುಖಾಂತರ ನಾವು ತಮ್ಮ ಎಲ್ಲರನ್ನು ಕೇಳ್ಕೊಳ್ತೇವೆ. ಶಿವಾಜಿ ಮಹಾರಾಜ ಸ್ವರಾಜ್ಯದ ಕನಸು ಕಂಡವರು, ಆ ಸ್ವರಾಜ್ಯ ಈಗ ನನಸಾಗಿದೆ. ಅವ್ರ ಜೊತೆಗೆ ಅವನ್ನ ಎಲ್ಲರೂ ಅವರ ಆದರ್ಶನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಹೆಸರು ರಾಜು ಬಿರ್ಜನ್ ಅವರು, ಕಾರ್ಯದರ್ಶಿಗಳು, ಮರಾಠ ವಿದ್ಯಾಪ್ರಸಾರ ಮಂಡಳಿ, ಧಾರವಾಡ.
ಮರಾಠಿ ಮಂಡಳಿಯ ಸದಸ್ಯರು ಹಾಗೂ ಅಧ್ಯಕ್ಷರು, ಕಾರ್ಯದರ್ಶಿಯರು ಮತ್ತು ಕಾರ್ಪೊರೇಟ್ ಸದಸ್ಯರುಗಳು ಇದೇ ಸಂದರ್ಭದಲ್ಲಿ ಮಾತನಾಡಿದರು. Kranti Samachar, ಧಾರವಾಡ.